ಮುಂಜಾನೆದ್ದು ಕುಂಬಾರನ ಹಾಲು ಬಾನ ಉಂಡನ, ಹಾಲು ಬಾನ ಉಂಡು ಹಾರ್ಯಾರಿ ಮನ್ನ ತುಳಿತಾನ, ಹಾರಿ ಹಾರ್ಯಾರಿ ಮನ್ನ ತುಳಿತಾನ ಕುಂಬಾರನ್ನ. ಅತ್ತಿರಿ ಅತ್ತಿರಿ, ಯವ್ವ ಈಕೆ ನಾನು ಕರೆಯಾಕತ್ಲ, ನಾನು ಕುಂದರ್ತಾನೆ ಒತ್ತಾಟೆ.
ಅತ್ತಿರಿ, ತಿನ್ನಾಕ ಏನು ಮಾಡ್ರಿ ಈಗ? ನಾವ ಇಬ್ರ ನೋಡ್ರಿ, ಅಜ್ಜಾರು ಬಂದಿಲ್ರಿ ನಿನ್ನೆ, ಮತ್ತು ಇವರು ಬಂದಿಲ್ಲ, ಇವರು ನೈಟ್ ಶಿಫ್ಟ್ ಹೋಗ್ಯಾರಲ್ರಿ. ನಾವ ಇಬ್ರ ರೀ, ಏನು ಮಾಡ್ರಿ ತಿನ್ನಾಕ?
ನೋಡುವ, ಅದನ್ನ ಇದನ್ನ ಏನು ಮಾಡ್ತಿದ್ದಿ? ಬಿಸಿಲು ದಿನ ಉಪ್ಪಿಟ್ಟು ಪಪ್ಪಿಟ್ಟು ಮಾಡಕ್ಕೆ ಹೋಗಬೇಡ, ಬೇಷ್ ಆಗಂಗಿಲ್ಲ ಜನ್ಮಕ್ಕೆ, ಹೊಟ್ಟೆ ಕೊಳ ಕೊಳ ಅಂತೈತಿ. ಏನು ಮಾಡ್ತೀವ, ಒಂದು ದಿವಸ ಎದ್ರದರ ಪಲ್ಯ ಮಾಡಿ ಅಟ ಅದು ಜಿಗುಟು ಮುಂದೆ ಮಾಡಿ ಎರಡು ರೊಟ್ಟಿ ಮಾಡಿಬಿಡಿವ. ನಿನಗೆ ನನಗೆ ಎರಡು ರೊಟ್ಟಿ ಮಾಡಿಬಿಡು, ಜನ್ಮಕ್ಕೆ ಆರಾಮ್ ಅನಿಸ್ತತಿ. ಎರಡೆರಡಿಬ್ರು ಬಿಸಿ ರೊಟ್ಟಿ ತಿಂದ್ವಿ ಅಂದ್ರೆ ಹಿತ ಆಕತಿ, ಜನ್ಮಕ್ಕೆ ಆರಾಮ್ ಅನಿಸ್ತತಿವ. ಈ ಬಿಸಿಲು ದಿನದಾಗ ನಾಷ್ಟ ಪಾಷ್ಟ ಏನು ಮಾಡ್ತಿ ಬಿಡಿವ.
ನನಗೂ ಹಂಗೆ ಅನ್ಸಿತ್ರಿ ಅಂತ ಅತ್ತಿಯಾರ, ನಾಷ್ಟ ಅದು ಏನು ಮಾಡೋದು ಬೇಡ, ಸುಮ್ಮನೆ ಪಲ್ಯ ರೊಟ್ಟಿ ಪಲ್ಯ ಮಾಡಿಬಿಟ್ರಾತ, ಹೊಟ್ಟೆ ತುಂಬ್ತತಿ. ಮತ್ತು ನಾಷ್ಟ ಮಾಡ್ಕೋದು ಇನ್ನು ಅಡುಗೆ ಮಾಡ್ಕೋದು ಏನು ಮಾಡೋದು, ನಾವು ಇಬ್ಬರು ಅದೇವಿ, ಅದಕ್ಕೆ ಕೇಳಿದ್ರೆ ತಡಿ ಅಂತ ಬನ್ರಿ ಅತ್ತಿಯಾರ.
ಹ್ಞೂ, ಅಷ್ಟು ಮಾಡಿಬಿಡಿಯವ್ವ.
ಓಕೆ ತಡ್ರಿ, ಅದು ಮಾಡ್ತೇನೆ ನಾನು. ಏನು ಮಲವ, ಏನು ಮಾಡಾತಿದಿ?
ಬಾರ ಸಮಕ ಬಾ, ನಾ ನಿನ್ನ ನೆನೆಸ್ಕೊಳಕತ್ತಿದ್ ನೋಡು, ಸಾವಿತ್ರಿ ಬರವಲ್ದು ನೋಡ ಅಂತಂದು. ಬಾ ಕುಂದ್ರ ಬಾ.
ಹ್ಞೂ ಹೌದು ಬಿಡು, ನೆನ್ಸಾಕತ್ತಿದಿ, ಆರಾಮದಿ ನೋಡು.
ಬರಲೇ, ನಿನಗಾರ ಏನಾಗೈತೆ? ನಿಂದು ಎಲ್ಲ ಚಂದ ಐತಿ. ಏನ ನೀನು?
ಏನು ಏನು ಮಾಡಾತಿದ್ದಿ?
ನಾ ಏನು ಮಾಡ್ತೇನೆ ಬಿಡ್ಲೆ, ನನಗಾರ ಏನು ಆಕೆ ಏನು ಮಾಡಕ್ಕೆ ಹಚ್ಚೋದನೇ ಇಲ್ಲ, ಎಲ್ಲ ಮಾಡ್ತಾಳ. ಏನಿಲ್ಲ ನೋಡಿ, ಈಗ ನಾಷ್ಟ ಏನು ಮಾಡಲ್ರಿ ಅತ್ತಿ ಅಂತ ಕೇಳಿದ್ಲು. ಅವ ಇಬ್ರು ಅದೇವ, ಅದನ್ನ ಇದನ್ನ ಏನು ಮಾಡಕ್ಕೆ ಹೋಗಬೇಡ, ಎರಡು ಜಿಗುಟು ಭಾಳಷ್ಟು ಹಾಕಿ ಜಿಗುಟಿನ ಎರಡು ಮೆತ್ತನ ರೊಟ್ಟಿ ಮಾಡು, ಏನಾರ ಒಂದು ದಿನ್ಸದ ಪಲ್ಯ ಮಾಡಿಟ್ಕೋ, ಮೊದಲು ಮಾಡಿಟ್ಟು ಎರಡು ರೊಟ್ಟಿ ಮಾಡು ಅಂತಂದೇನಿ. ಹ್ಞೂ ಅಂದಾಳ ನೋಡ್ದು. ಹಂಗೆಲ್ಲ ತಿಡ್ಡಿಲ್ಲ ಮಂಡ ಇಲ್ಲ, ಅದ್ನ್ಯಾಕೆ ಮಾಡಲಿ ಇದ್ನ್ಯಾಕೆ ಮಾಡಲಿ ಅಂತ ಏನು ಅನ್ನೋದಿಲ್ಲ. ಅಷ್ಟ ಮಾಡೋನ್ ತಡ್ರಿ ಅತ್ಯಾರ, ನಾವು ಇಬ್ರು ಅದೇವಿ, ಎರಡು ರೊಟ್ಟಿ ಮಾಡ್ಕೊಂಡು ತಿನ್ನೋಣ್ರಿ, ಹೊಟ್ಟೆಗೆ ಹಾಕತಿ, ಹೊಟ್ಟೆ ತುಂಬ್ತೈತೆ ಅಂದ್ ಹೋಗ್ಯಾಳ. ಈಗ ಬಾ ಕುಂದ್ರ ಬಾ.
ಏನ್ಲೇ ಮಲ್ಲಿ, ನಶಿ ಬರ್ಲೆ ನಿಂದು, ಹೇಳ್ದಂಗೆ ಕೇಳು, ಸೊಸ್ತ್ಯಾರ ಕೂಡ್ಯಾರ ಬೇಷಿ ಬಿಡವಾ ನಿಂದು. ನಮ್ಮೂ ಅದಾವ ನೋಡು, ರೊಟ್ಟಿ ಮಾಡಂದ್ರೆ ಯಾಕಂತಾವು, ಯಾರ ಹಿಟ್ಟು ಪಟ್ಟು ಹಾಕ್ಸಿದ್ರೆ ಆಕೆ ಹಾಕಿಸ್ಕೊಂಡಾಳ ಇಲ್ಲ ಆಕೆ ಮಾಡಿಕೊಡ್ಲಿ ಅಂತಾವು. ಯವ್ವ, ಅಡು ಬಡ್ದಾಡ್ತಾವೆ. ಅದಕ್ಕೆ ನನಗೂ ನೋಡಿ ನೋಡಿ ಸಾಕಾಗಿ ಎದ್ದು ಬಂದೇನಿತ್ತಾಗ.
ಅಲ್ಲಲ್ಲೇ ನೀ ಏನು ಗಟ್ಟಿ ಅದಿದಿ, ಅಡ್ಡಾಡ್ಕೊಂತ ಹಗರದಿದಿ, ಕುತ್ಕೊಂಡು ನೀನಾರ ಎರಡು ಮಾಡ್ಬೇಕನಿಲ್ಲ ಅವ್ನು. ಅವು ಹುಡುಗರ್ದಾಗ ಆಗೋದಿಲ್ಲ, ಬೇಸರ ಮಾಡ್ಕೋತಾವು ಸಣ್ಣ ಸಣ್ಣ ಮಕ್ಕಳು. ಮತ್ತು ಹುಡುಗರ್ನಾರ ಇತ್ತ ಕರ್ಕೊಂಡ್ ಬರ್ಬೇಕಿಲ್ಲ, ಅವು ಸ್ವಸ್ತ್ಯಾರ ಹೊರೆ ಮಾಡ್ಕೋತಿದ್ವು, ಹೊರೆ ಮಾಡ್ಕೊಂಡು ಏನಾರ ಎರಡು ಕಾಳು ಕಡೆ ಹಸ್ ಮಾಡ್ಕೋದು ಮಾಡ್ಕೋತಿದ್ವು.
ಅವ್ರಿಗೆ ಅದ ಸಲಿಗೆ ಮಾಡಿ ಮಾಡಿ ಸಲಿಗೆ ಹಚ್ಚಿಬಿಟ್ರೆ ಅವರು ಅದ ಕೈ ಹಚ್ತಾರೆ, ಮಾಡ್ಕೊಳ್ಳ್ಯಾಳ.
ಕಟ್ಕೊಂಡು ಮಾಡಲಿ. ಮನ್ಯಾಗಿದ್ದಾಗ ಕರ್ಕೊಂಡೆ ನೀವ, ನನಗೂ ಎತ್ಕೊಂಡು ಅಡ್ಯಾಡಿ ಅಡ್ಯಾಡಿ ಕೈ ಹರಿಯಾಕತ್ತಾವ. ಈಗಟ ಸಾಲಿಗೆ ಹೋಗಂಗಾಗ್ಯಾವು. ಅಂಗನವಾಡಿಗೆ ಕುಂದ್ರಸಕ ಬಂದಿದ್ನಿ, ಅಂಗನವಾಡ್ಯಾಗ ಕುಂದ್ರಿಸಿ ನಿನ್ನಂತಲ್ಲಿ ಬನ್ನಿ.
ನಾನು ಗೋಧಿ ಪಾದಿ ಹಸ್ ಮಾಡ್ದಿದ್ರೆ ಆಕಿಗೆ ಕೋಡ್ ಅಂತೇನೆ. ಬುಟ್ಯಾಗ ಗೋಧಿ ತೊಡ್ಕೊಂಬಂದು ಇಡವ, ಹಳ್ಳ ಆರಸ್ತಾನೆ ಅಂತಾನೆ. ಹುಡುಗಿ ಬ್ಯಾಡ ಅಂತತಿ. ಎಲ್ಲ ಹೊರೆ ಮಾಡ್ಕೊಂಡು ಮಧ್ಯಾಹ್ನದಾಗ ಮನ್ಕೋರ್ವ ಒಂದು ತಾಸು ಮಧ್ಯಾಹ್ನದಾಗ ಅಂದ್ರೆ ಮನಗುದಿಲ್ಲ, ಇದು ಕಾಳು ಹಸ್ ಮಾಡ್ತೈತಿ.
ಹೌದಾ, ಚಲೋ ಆತು ಬಿಡು. ಅತ್ತಿ ಬರ್ರಿ, ಊಟ ಮಾಡಿ ಬರ್ರಿ. ಸಾಮ್ ಸಾಮತ್ತಿಯಾರ ನೀವು ಬರ್ರಿ, ನೀವು ಊಟ ಮಾಡಿ ಬರ್ರಿ. ಇವ ಏನು ಜೀನಾಗ ಮಾತಾಡ್ತೀಯವ್ವ ನೀನು? ಒಬ್ಬರು ಬಾಯನ್ ಮಾತು ಒಬ್ಬರಿಗೆ ಕೇಳೋದಿಲ್ಲ ಬಿಡ ನೀನು, ಅಷ್ಟು ಸೂಕ್ಷ್ಮದಾವ ಮಾತು ರೇಷ್ಮೆಗ್ಯಾವು. ಒಲ್ ಬಿಡಿ ಯವ್ವ, ನಾನು ಬರುವಾಗ ಉಂಡ ಬಂದೇನಿ. ಇರಲಿ ಬರ್ರಿ, ನೀವು ಒಂದು ರೊಟ್ಟಿ ತಿನ್ಬರ್ರಿ, ನಮ್ಮ ಕೂಡ ಬರ್ರಿ.
ನಡಿವ ಹಂಗಾರ ಹಚ್ಕೊಡ್ ನಡಿ ಇಬ್ಬರಿಗೆ. ನಡಿಲೆ ಸಾವಕ್ಕ, ನಾನು ನೀನು ರೊಟ್ಟಿ ತಿನ್ನೋಣಂತ ನಡಿ.
ಬರ್ರಿ ಅತ್ತಿಯಾರ ಬರ್ರಿ, ರೊಟ್ಟಿ ತಿನ್ಬರ್ರಿ. ಬರ್ರಿ ಅತ್ತಿಯಾರ, ಕುಂದರ್ರಿ, ಊಟ ಮಾಡ್ರಿ.
ಬಾಲೆ ಸಾವಕ್ಕ, ಬಾ ಕುಂದರ್ ಬಾ, ಊಟ ಮಾಡಿ ಬಾಲೆಪ್ಪ. ಗಂಗಾ ತಗೋ ಉಣ್ಣು.
ಅಲ್ಲಿ ಬಿಡೆಯವ್ವ, ತಿಂದು ಬಂದಿದ್ನಿ ಮನ್ಯಾಗ, ಮತ್ತು ಸುಳಾಗ ಯಾಕತ್ತಿ ನೀನು? ಅಲ್ಲೇ ನನ್ನ ಹಸುವಿಲ್ಲ.
ತಿನ್ಲೆ, ಹಸು ಇದ್ದಟ್ಟು ಒಂದು ರೊಟ್ಟಿ ತಿನ್ನ ನಮ್ಮ ಕೂಡ.
ಎಷ್ಟು ಲಘು ಮಾಡಿ ಯವ್ವ, ಒತ್ರದಿ ಬಿಡ ನೀನು, ತಡ ಇಲ್ದ ಮಾಡಿದಿ. ಇಲ್ರಿ, ಮೊದ್ಲು ಕಾಳು ಕುದಿಯಾಕಿದ್ನ್ಯಾ ರೀ, ಆಲೂಗಡ್ಡಿನ ತೊಗರಿ ಬೇಳೆನ ಕುದಿಯಾಕಿದ್ನ್ಯಾ ರೀ. ಅವನ್ನೊಟ ಮುಗುಚಿ ತರಕಾರಿ ಕಾಯಿಪಲ್ಲೆ ಹೆಚ್ಚಿ ಪಲ್ಯ ಮಾಡೀನಿ ರೀ. ಮಾಡಿ ಜಿಗಳ್ತೀರಿ ಎರಡು ರೊಟ್ಟಿ ಮಾಡಿಬಿಟ್ರಿ. ನಮ್ಮಾರು ಅದಾವ ನೋಡುವಾಗ ನಾ ಜಮಿ ಜಮಿ ಮಾಡ್ತಾವೆ. ಇನ್ನು ಮ್ಯಾಲೆ ಅವು ಕುರ್ದು ರೊಟ್ಟಿ ಪಲ್ಯ ಮಧ್ಯಾಹ್ನ ಮ್ಯಾಗ ಉಣ್ಣು ಹೊತ್ನ್ಯಾಗ ರೊಟ್ಟಿ ಮಾಡ್ತಾವೆ. ಬರೀ ಅವ್ರದ್ದು ಮ್ಯಾಲಿಂದ ತಿದ್ದುದು ತಿಡುದು ಆಕತಿ. ಆ ಹುಡುಗರು ಸಾಲಿಗೆ ಕಳ್ಸೋ ಮಟ ಏನು ಮಾಡೋದಿಲ್ಲ ಅವು. ಒಂದಿಟ್ಟು ಮುಂಜಾನೆ ಒಟ್ಟು ಅವಕ್ಕೆ ಡಬ್ಬಿಗೆ ಹಾಕಕ್ಕೆ ಏನಾರ ಮಾಡಿದ್ವು ಅಂದ್ರೆ ಮಾಡಿ ಇನ್ನು ಮ್ಯಾಗ ಅವ್ರದ್ದು ಹಾರೆ ಹುಡುಗರು ಸಾಲಿಗೆ ಕಳಿಸಿ ಇನ್ನು ಕಸ ಹೊಡ್ಕೊಂಡು ಕಲ್ಲು ಒರೆಸ್ಕೊಂಡು ಜಳಕ ಮಾಡ್ಕೊಂಡು ಅರ್ಬಿ ಒಗ್ದು ಹಾಕಿ ಆವಾಗ ಮಧ್ಯಾಹ್ನ ಒಂದು ಗಂಟೆಗೆ ಅಡಿಗೆ ನಿಂದಿರ್ತಾರೆ ಅವ್ರು. ಇಲ್ರಿ, ನಾ ಬೆಳಿಗ್ಗೆನ ಎದ್ಗುಟ್ಲೇನ ಕಸ ಹೊಡೆದು ಕಲ್ಲು ಒರೆಸ್ಕೊಂಡು ಜಳಕ ಮಾಡಿ ಅಮ್ಮಾರಿಗೆ ಚಹಾ ಕಾಸಿ ಕೊಟ್ಟು ನಾನು ಜಳಕ ಮಾಡಿ ಬಂದು ಆವಾಗ ಚಹಾ ಕುಡ್ದು ಅಡುಗೆ ಮಾಡಿಬಿಡ್ತೇವೆ ರೀ. ಹಂಗೆ ಅಡುಗೆ ಆತಂದ್ರೆ ಊಟ ಮಾ ನಾಷ್ಟ ಮಾಡಿ ಒಂದಿವ್ಸ ಅರ್ಬಿ ಒಗ್ದು ಹಾಕಿದ್ವಿ ಅಂದ್ರೆ ಈ ಹೊತ್ತಿನ ಮ್ಯಾಗ ಏನು ಉದ್ಯೋಗ ಇರೋದಿಲ್ಲ ನೋಡ್ರಿ ನಮ್ದು. ಹೌದಾ, ಚಲೋ ಬಿಡುವ, ನಿಂದ ಪದ್ಧತಿ ಚಲೋ ಐತಿ. ಮುಂಜಾನೆ ಟೈಮ್ನ್ಯಾಗ ಒಂದೇ ಬಾರೆಕ ಎಲ್ಲ ಉದ್ಯೋಗ ಆಗಿಬಿಡ್ತೈತಿ. ಚಲೋ ಬಿಡವ್ವ ನಿಂದ, ಶಾನ್ಯಾಕೆದಿ, ಹಿಂಗೆ ಮಾಡ್ಕೊಂತ ಹೋರಿ.
ಅಯ್ಯೋ ಮಾಡ್ತಾರಲಿ, ಇನ್ನೂ ಹಾಕಿದ್ರಂತೂ ಆಕಿಗೆ ಇದು ಬಾಂಕೆತ್ತಿದ್ವಲ್ಲ ಬಿಡು, ಬಾಂಕೆತ್ತಿದ್ದು ಬಿಡು. ಆಕಿಗೆ ಸುತ್ಕೊಂಡು ಸುತ್ಕೊಂಡು ಮಕ್ಕೋತಿದ್ಲು. ಈಗ ಹುಡುಗಿ ಮಾಡ್ತಿತ್ತು. ಮಾಡ್ತಾರ, ಚೆನ್ನಾಗಿರ್ತಾರೆ ಇಬ್ಬರು.
ಅಲ್ಲಿ ಹಿಂಗೆ ರೀ ನಮ್ಮ ಊರಾಗನು ನಮ್ಮ ಅವ್ವಾರು ಹಿಂಗೆ ಮಾಡ್ತಿದ್ದರ್ರಿ. ಅವ್ರು ಕೂಡ ಲಘು ಎದ್ದು ಎದ್ದು ರೂಢಿ ರೀ ನಮ್ಗೆ. ಅದು ಲಘು ಎದ್ದು ರೂಢಿ ಐತಲ್ರಿ, ಇಲ್ಲೇ ಮನ್ಕೊಳಕ್ಕೆ ಹೋದ್ರೆ ಮನಗ ಮನಗಕ್ಕೆ ಆಗಂಗನ ಇಲ್ರಿ.
ಅಲ್ಲಿ ನಮ್ಮ ಊರಾನಂಗೇನು ಇಲ್ಲೇನು ಲಘು ಏಳಂಗಿಲ್ಲ ರೀ, ಅಷ್ಟಾದ್ರೂ ನಂಗೆ ಮನ್ಕೋದು ಆಗೋದಿಲ್ಲ ರೀ. ಇವ್ರೊಟ್ಟು ಮುಂಜಾಲ್ಯಾಗ ಮುಂಜಾನೆ ಡ್ಯೂಟಿಗೆ ಹೋಗುವಾಗ ಒಟ್ಟು ಎದ್ದು ಅವ್ರಿಗೊಟ್ಟು ಡಬ್ಬಿ ಮಾಡಿ ಕಟ್ತೇವ್ರಿ. ಈಗಂತೂ ಈಗ ಒಂದು ವಾರ ಆತ್ರಿ, ಅವರು ನೈಟ ಹೊಂಟಾರಿ, ನೈಟ್ ಶಿಫ್ಟ್ ಹೊಂಟಾರ. ಹೀಗಾಗಿ ಸಂಜೆ ಮುಂದೆ ಒಟ್ಟು ಲಘುನ ನಾಲ್ಕು ಗಂಟೆ ಸುಮಾರು ಅಡಿಗೆ ಇಟ್ನಿ ಅಂದ್ರೆ ಅವ್ರಿಗೆ ಡಬ್ಬಿ ಕಟ್ತೇವ್ರಿ. ಡಬ್ಬಿ ಕಟ್ಟಿ ನಮಗೂ ಇಬ್ಬರಿಗೆ ಉಣ್ಣಾಕ ಇಟ್ಕೊಂಡ್ವಿ ಅಂದ್ರೆ ಹಾಗೂ ಹಿಂಗೆ ಲಘು ಆಗಿಬಿಡ್ತೈತೆ ರೀ ವಾರಿ. ಹ್ಞೂ, ನಿನ್ನ ಗಂಡ ಡಬ್ಬಿ ಕಟ್ಕೊಂಡು ಹೊಕ್ಕಾನ ಸಂಜೆನ್ಯಾಗ ಉಣ್ಣಾಕ, ಮತ್ತು ಅವಂಗೂ ಡಬ್ಬಿ ಮಾಡಿ ಕಟ್ಟಿರ್ತೀಯ. ಹ್ಞೂ ರೀ, ರಾತ್ರಿ ಊಟಕ್ಕೆ ಅವ್ರಿಗೆ ರೀ ರೊಟ್ಟಿ ಮಾಡಿರ್ತೇನೆ ರೀ, ಎರಡು ದಿನ್ಸದ ಪಲ್ಯ ಮಾಡಿರ್ತೇನೆ ರೀ, ಒಂದು ದಿವ್ಸ ತರಕಾರಿ ಮಾಡಿದ್ರೆ ಒಂದು ದಿವ್ಸ ಕಾಳು ಮಾಡಿರ್ತೇನೆ ರೀ. ಮಾಡಿ ಅటు ಇಲ್ಲ ಮಂದ್ಗೆ ಬ್ಯಾಳೆ ಮಾಡಿ ಕಟ್ಟೀನಿ ಅಂದ್ರೆ ಅನ್ನಕ್ಕೆ ಚಪಾತಿಗೆ ಕೂಡಿ ಆಕತ್ರಿ. ಅವ್ರು ಜೋಳದ ರೊಟ್ಟಿ ತಿನ್ನೋದು ಕಡ್ಮೆ ರೀ, ಚಪಾತಿನ ಜಾಸ್ತಿನ ಮಾಡೋದ. ನಾವು ಹಿಂಗೆ ಚಪಾತಿ ಮಾಡಿದ್ವಿ ಅಂದ್ರೆ ನಾಷ್ಟಾನ ಮಾಡೋದಿಲ್ಲ ರೀ ಮನ್ಯಾಗ ನಾವು. ಎಲ್ಲರೂ ಎರಡು ಎರಡು ಚಪಾತಿ ತಿಂದ್ರಂದ್ರೆ ಮುಗೀತು ರೀ.
ಎಲ್ಲೆಲ್ಲೆಲ್ಲೆಲ್ಲಿ ಸಾವಕ್ಕ ಬಂದಾಲ ಯಾಕ ಸಾವಕ್ಕ ಆಯ್ತಾ? ಈಗ ನೆನಪಾಗೈತ ನಮ್ಮನಿ.
ಇಲ್ಲ ಮಾವ, ನಾ ಬಂದಾಗ ಬಂದಿರ್ತೇನೆ, ನೀನ ಮನ್ಯಾಗ ಇರೋದಿಲ್ಲ ನಾ ಬಂದಾಗ. ಅಜ್ಜಾರ ಕೈಕಾಲು ಮುಖ ತೊಳ್ಕೊಂಬರ್ರಿ, ರೊಟ್ಟಿ ತಿನ್ಬರ್ರಿ ನೀವು. ನಾವು ರೊಟ್ಟಿ ತಿನ್ನಾತಿದ್ದೀವಿ ರೀ ಈಗ, ರೊಟ್ಟಿನೂ ಬಿಸಿ ಅದಾವೆ ರೀ, ನೀವು ರೊಟ್ಟಿ ತಿನ್ನೋರಂತ ಬರ್ರಿ.
ಆಟ ಮಾಡ್ತೇನೆ ತಡಿವ, ನಾನು ಕೈಕಾಲು ತಕೊಂಡ್ ಬರ್ತೇನೆ. ತಂಗಿ, ನನಗೆ ನೀರ ಇಟ್ಟು ಬಿಡುವ ಜಳಕಕ್ಕ. ನಾನು ಜಳಕನ ಮಾಡ್ಬೇಕು, ಆದ್ರೆ ಈಗ ಕೈ ಕಾಲು ಮುಖ ತೊಳ್ಕೊಂಡು ಬರ್ತೇನೆ. ಹಚ್ಚೆ ಬಿಡು ನನಗೂ ರೊಟ್ಟಿನ. ಯಾಕೆ ಸಾವಕ್ಕ, ಹೆಂಗದಿ? ಆರಾಮದಿ ಇಲ್ಲ? ನಿಮ್ಮ ಹಿರಿಯ ಆರಾಮದಾನ? ಹುಡುಗರದು ಹೆಂಗದಾರ?
ಎಲ್ಲಾರು ಆರಾಮದಾರ, ಅವ್ರಿಗೆ ಅಂತ ಎಲ್ಲಾರು ಬೇಷ್ ಅದಾರ.
ಹಂಗ್ಯಾಕಂತಿ? ಯಾಕ ಸೀಟ್ ಬಂದೈತಲ್ಲ ನಮ್ಮ ಸಾವಕ್ಕಗ?